ಇದು ನಮ್ಮ ಹೊಸ ಮಾದರಿಯ ನೂತನ ಯಂತ್ರ ಅಳವಡಿಸಿರುವ ಜಾಗ. ನಮ್ಮ ರೈತರ ಪರಿಶ್ರಮವನ್ನು ಸುಲಭಗೊಳಿಸಲು ಈ ಯಂತ್ರವನ್ನು ಅಳವಡಿಸಲಾಗಿದೆ. ನಾವು ಕಾಯಿಯನ್ನು ನೇರವಾಗಿ ತಂದು ಬಂಕರ್ಗೆ ಸುರಿದಷ್ಟೇ ಸಾಕು. ಉಳಿದ ಎಲ್ಲಾ ಕೆಲಸವನ್ನು ಯಂತ್ರವೇ ಸ್ವಯಂಚಾಲಿತವಾಗಿ ನಿರ್ವಹಿಸುತ್ತದೆ. ಸಿಪ್ಪೆ ತೆಗೆದು, ಶುದ್ಧೀಕರಿಸಿ, ಬೇಕಾದ ರೀತಿಯಲ್ಲಿ ಸಿದ್ಧಪಡಿಸುವ ತನಕದ ಎಲ್ಲ ಹಂತಗಳನ್ನು ಈ ಯಂತ್ರವೇ ನಿಭಾಯಿಸುತ್ತದೆ. ಈ ನೂತನ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ನಮ್ಮ ರೈತರು ತುಂಬಾ ಹರ್ಷಿತರಾಗಿದ್ದಾರೆ. ಅವರು ತಮ್ಮ ಕೆಲಸವನ್ನು ಇನ್ನಷ್ಟು ಸುಲಭವಾಗಿ, ಕಡಿಮೆ ವೆಚ್ಚದಲ್ಲಿ ಮತ್ತು ಹೆಚ್ಚಿನ ದಕ್ಷತೆಯೊಂದಿಗೆ ನಡೆಸುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಿ.